ಸೂಪರ್. ನಾನು ಎಲ್ಲರೂ ಕೇಳಿದಾಗ ಇಂಡಸ್ಟ್ರಿನಲ್ಲಿ ಎಲ್ರಿಗೂ ಅಂತ ಹೇಳಿದ್ರಿ. ನಾನು ಯಾಕೆ ಅವ್ರಿಗೆ ಮುಜುಗರ ಮಾಡೋದು ಅಂತ ಹೇಳ್ಬಿಟ್ಟು ಒಳ್ಳೇದಾಗಲಿ ಅಂತ ಹೇಳಿ ಸರ್ ಅಂತ ಕೇಳಿದೆ. ನಿಮಗೆ ಮುಜುಗರ ಮಾಡಬಾರ್ದು, ಇನ್ಯಾವ ಒಬ್ರಿಗೆ ಹೇಳಿದ್ರೆ ಇವ್ರೇನು ಸರಿಯಾಗಿ ಮಾತಾಡಿಲ್ವೋ ಅದಕ್ಕೆ ಹೇಳ್ತಿದಾರೋ ಅಂತ. ಒಟ್ಟಲ್ಲಿ ಕರೆಕ್ಟಾಗಿ ಹೇಳಿದ್ರಿ. ಕಮೆಂಟ್ ಮಾಡೋರಿಗೆ ಕೆಲಸ ಇರಲ್ಲ. ಸೊ ಹಾಗಾಗಿ ಇನ್ನು ಸರ್, ಇನ್ನು ಬಿಗ್ ಬಾಸು ಫಿನಾಲೆ ಹಂತಕ್ಕೆ ಬಂತು. ಸೊ ಈಗಂತೂ ಸಿಕ್ಕಾಪಟ್ಟೆ ಈ ವೀಕಲ್ಲಿ ನಾನು ನೋಡಿದ್ದು ಕಿಚ್ಚನ ಚಪ್ಪಾಳೆ ಕೊಡಬಾರ್ದಿತ್ತು ಅಶ್ವಿನಿ ಮತ್ತು ಧ್ರುವಂತ್ ಅವ್ರಿಗೆ, ಅದು ಸೀಸನ್ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಕೊಡಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು. ಸೊ ಈ ಸುದೀಪ್ ಸರ್ ಚಪ್ಪಾಳೆ ಅವ್ರಿಗೆ ಗೊತ್ತಿರುತ್ತೆ ಯಾರಿಗೆ ಕೊಡಬೇಕು, ಯಾರು ಡಿಸರ್ವು ಅನ್ನೋದು. ಸೊ ಅದ್ರ ಬಗ್ಗೆ ತುಂಬಾ ಸೋಷಿಯಲ್ ಮೀಡಿಯಾ ನೀವು ಓಪನ್ ಮಾಡಿದ್ರೆ ನಿನ್ನೆ ಈವ್ನಿಂಗಿಂದ ಬರೀ ಅದೇ. ಸೊ ಏನು ಹೇಳ್ತೀರಾ ಅಂತ?
ಮೇಡಮ್, ನಿಜವಾಗ್ಲೂ ಒಂದು ಮಾತು ಹೇಳಬೇಕು ಅಂದರೆ, ಅಲ್ಲಿ ನಡೆಯೋದು ಅಷ್ಟೂ ಟೆಲಿಕಾಸ್ಟ್ ಮಾಡಿಬಿಟ್ರೆ ಅಲ್ಲಿ ಒಬ್ಬರೂ ತಲೆ ಎತ್ಕೊಂಡು ಓಡಾಡೋದಕ್ಕಾಗೋದಿಲ್ಲ. ಅಂಥ ಒಂದು ಮಾತುಗಳು, ಅಂಥ ಒಂದು ಘಟನೆಗಳು ನಡೆದಿರತ್ತಲ್ಲಿ. ಓಕೆ, ಅದು ಇನ್ ಫ್ಲೋ ಬಂದ್ಬಿಡುತ್ತದು, ಎಷ್ಟೇ ಒಳ್ಳೆಯವರಾಗಿರಲಿ, ಎಷ್ಟೇ ಕೆಟ್ಟವರಾಗಿರಲಿ. ಬಟ್ ಕೆಲವರು ಇಡೀ ಸೀಸನ್ನ ಆ ವ್ಯಕ್ತಿತ್ವ ಇಟ್ಕೊಂಡು ಅದೇ ಥರ ಮಾತಾಡ್ಕೊಂಡು ಬಂದಿದ್ದಾರೆ, ಎಲ್ಲೂ ಚೇಂಜ್ ಆಗ್ದಿರ ಅಂದಾಗ ಇದು ಇಡೀ ಸೀಸನ್ನ ಚಪ್ಪಾಳೆ ಅಂತಂದರೆ ಸುಮ್ಮನೆ ರ್ಯಾಂಡಮ್ ಆಗಿ ಯಾರೋ ಹೇಳಿದ್ರು ಅದಕ್ಕೆ ನಾನು ಇವ್ರಿಗೆ ಕೊಟ್ಟೆ, ಇನ್ನೊಂದು ಮತ್ತೊಂದು ಅಂತಲ್ಲ. Sudeep sir, I don't know about other Bigg Boss, ಬೇರೆ ಲ್ಯಾಂಗ್ವೇಜ್ ಬಿಗ್ ಬಾಸ್ಗಳ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಕಣ್ಣಾರ ನೋಡಿದ್ದೀನಿ, ಪ್ರತಿಯೊಂದು ಎಪಿಸೋಡು ಕೂತ್ಕೊಂಡು 2 ದಿನ ಮುಂಚೆ ಬರ್ತಾರೆ ಅವರು, ಎಲ್ಲ ಎಪಿಸೋಡ್ನೂ ಕವರ್ ಮಾಡ್ತಾರೆ, ಎಲ್ಲೆಲ್ಲಿ ಏನೇನಾಗಿತ್ತು ಎಲ್ಲ ಫೀಡ್ಬ್ಯಾಕ್ಸ್ ತೊಗೊತಾರೆ. ಇವ್ರು ಯಾಕೆ ಹಿಂಗೆ ಮಾತಾಡಿದ್ರು, ಅದಕ್ಕೆ ಇವ್ರು ಯಾಕೆ ಏನು ಹೇಳಿದ್ದಕ್ಕೆ ಇವ್ರು ಹಿಂಗೆ ಮಾತಾಡಿದ್ರು, ಅದಷ್ಟು ಜಡ್ಜ್ ಮಾಡಿ. ಬರೀ ಸುದೀಪ್ ಸರ್ ಅಲ್ಲ, ಒಂದು ಕರೆಕ್ಟಾಗಿ ಒಂದು ಕಮ್ಯುನಿಟಿ ಕೂತ್ಕೊಂಡು ಇದಕ್ಕೆ ಇದು ಸರಿ, ಇದಕ್ಕೆ ಇದು ಸರಿ ಅಂತ ಡಿಸೈಡ್ ಮಾಡಿದ್ಮೇಲೆ ಅದು ಸ್ಟೇಜ್ ಮೇಲೆ ಬಂದು ಅನೌನ್ಸ್ ಆಗೋದು. ಆ್ಯಂಡ್ ಅದು ಏನಕ್ಕೆ ಏನಕ್ಕೆ ಯಾವ ಕಾರಣಕ್ಕೆ ಕೊಟ್ಟರು ಅಂತಲೂ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರವ್ರ ಫ್ಯಾನ್ಸ್ ಅವ್ರವ್ರಿಗೆ ಇರ್ತಾರೆ ಮೇಡಮ್. ಇವಾಗ ನಾನು ಯಾರನ್ನೋ ಇಷ್ಟಪಡ್ತಿರ್ತೀನಿ, ಅವ್ರಿಗೆ ಬರಲಿಲ್ಲ ಅಂದರೆ ನನಗೆ ಬೇಜಾರಾಗತ್ತೆ, ನನ್ನ ಒಂದು ಫ್ರಸ್ಟ್ರೇಷನ್ ನಾನು ಹಾಕ್ತೀನಿ ಕಾಮೆಂಟ್ನಲ್ಲಿ. ಸೊ ಅದು ನಡೀತಾ ಇದೆ. ಅದನ್ನಿಟ್ಕೊಂಡು ಕೆಲವೊಂದು ಈ ಪೇಯ್ಡ್ PR ಟೀಮ್ಗಳು ಫೇಕ್ ಪ್ರೊಫೈಲ್ಗಳನ್ನ ಇಟ್ಕೊಂಡು ಇದನ್ನು ಮಾಡಲೇಬೇಕು ಅಂತ ಮಾಡ್ತಾ ಇದ್ದಾರೆ. So it is known fact. ಇವಾಗ ಒಬ್ಬರನ್ನ ಟ್ರೋಲ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬರನ್ನ ಎಗೇನ್ಸ್ಟಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಮುಖಗಳಿರೋ ಅಂಥ ಯಾವ ಪ್ರೊಫೈಲ್ಗಳು ಮಾತಾಡ್ತಿಲ್ಲ. ಅದು ಈ ಫೇಕ್ ಪ್ರೊಫೈಲ್ಗಳಿಂದ ಕೂತ್ಕೊಂಡು ಒಬ್ಬರೋ ಇಬ್ಬರೋ 1,000 ಪ್ರೊಫೈಲ್ಗಳನ್ನ ಇಟ್ಕೊಂಡು ಮಾಡ್ತಿರುವಂಥ ಕೆಲಸ. ಅದಕ್ಕೆ ಆದಂಥ ಫಂಡಿಂಗ್ಗಳು, ಅದಕ್ಕೆ ಆದಂಥ ಬೆಂಬಲಗಳು ಇದೆ. That's okay, it's all in the game.